ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವು ಇವತ್ತು ನೋಡ್ತಾ ಇರೋದು ನನ್ನ ತವರು ಮನೆ ಹೋಮ್ ಟೂರ್ ನೋಡ್ತಾ ಇದ್ದೀರಾ. ನಾನು ಇವತ್ತು ನಮ್ಮ ಅಮ್ಮನ ಮನೆ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ ಆಯಿತಾ. ಇದು ಹೊರಗಿಂದ ಮನೆ. ಇದು ಯುಗಾದಿ ಹಬ್ಬದ ದಿವಸ ನಾನು ಮನೆ ಹೋಮ್ ಟೂರ್ ಮಾಡಿದ್ದೆ. ಹಬ್ಬಕ್ಕೆ ಅಲ್ಲೇ ಇದ್ವಲ್ಲ, ಹಂಗಾಗಿ ಅವತ್ತೇ ಮಾಡ್ಕೊಂಡಿದ್ದೆ. ವೈಬು ತುಂಬ ಚೆನ್ನಾಗಿರುತ್ತೆ, ಪಾಸಿಟಿವ್ ವೈಬ್ಸ್ ಅಂತೇಳಿ. ನೋಡಿ, ಹೊರಗಿಂದ ಇದು ನಮ್ಮನೆ ರೋಡ್ ಸೈಡಿಗೆ ಇರೋದು. ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲ ಕಟ್ಟಿದ್ದಾರೆ. ಪಕ್ಕದಲ್ಲಿ ಅಂಗಡಿ ಇದೆ ನಮ್ಮದು. ನಮ್ಮ ಅಪ್ಪಾಜಿ ಅಂಗಡಿ ಮಾಡ್ತಾರೆ, ರೇಷನ್ ಅಂಗಡಿ. ಹಂಗಾಗಿ ಈ ಕಡೆ ಪಕ್ಕದಲ್ಲಿ ಮನೆ, ಎರಡು ಪೋರ್ಷನ್ ಮನೆ ಇದು. ಒಂದು ಕಡೆ ಅಂಗಡಿ ಇದೆ, ಒಂದು ಕಡೆ ಮನೆ ಇದೆ. ನೋಡಿ, ಇದು ಹೊರಗಿಂದ ಹೋಗ್ತಾ ಫಸ್ಟ್ ರೂಮು, ಏನು ಪಡ್ಸಾಲೆ ಅಂತೀವಿ ನಮ್ಮ ಕಡೆ. ನಿಮ್ಮ ಕಡೆ ಏನಂತೀರ ಕಮೆಂಟ್ ಮಾಡಿ. ಅಲ್ಲಿ ಎಲ್ಲ ಹೊರಗೆ ಇತ್ತು ಅಂಗಡಿ ಸಾಮಾನುಗಳು ಏನೇನಿದೆ ಅದೆಲ್ಲ ಹಾಕ್ಕೊಂಡಿದ್ದೀವಿ. ಉಪ್ಪಿನ ಚೀಲ ಇರ್ಬೋದು, ಅಕ್ಕಿ ಚೀಲ ಆಗಿರ್ಬೋದು, ಇವೆಲ್ಲ ನೋಡಿ ಪ್ರತಿಯೊಂದು ಐಟಮ್ಸು ನಮ್ಮ ಅಂಗಡಿಯಲ್ಲಿ ಸಿಕ್ಕತ್ತೆ. ಇಲ್ಲಿ ಐಸ್ ಕ್ರೀಮು ಫ್ರಿಜ್ಜು ಕೂಡ ಇದೆ. ಎಲೆಕ್ಟ್ರಿಕಲ್ ಸಾಮಾನುಗಳಾಗಿರ್ಬೋದು, ಸೋಪಿನ ಬಾಕ್ಸು, ಎಣ್ಣೆ ಬಾಕ್ಸು ಎಲ್ಲ ಪ್ರತಿಯೊಂದು ಒಂದು ರೇಷನ್ ಅಂಗಡಿಯಲ್ಲಿ ಏನು ಸಿಗುತ್ತೋ ಅದೆಲ್ಲ ಐಟಮ್ಸು ನಮ್ಮ ಅಂಗಡಿಯಲ್ಲಿ ಸಿಕ್ಕುತ್ತೆ. ಒಂದು ಕೊತ್ತಂಬರಿ ಸೊಪ್ಪು, ತರಕಾರಿ ಇರ್ಬೋದು, ಫ್ಯಾನ್ಸಿ ಐಟಮ್ಸ್ ಇರ್ಬೋದು, ಎಲ್ಲ ಸಿಗುತ್ತೆ. ನೋಡ್ತೀರಾ ನೀವು, ಅಂಗಡಿನೂ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಇದು ಅಲ್ಲಿಂದ ನೆಕ್ಸ್ಟ್ ಬಂದರೆ ಇದು ಹಾಲು. ಹಾಲಲ್ಲಿ ನೋಡಿ ನನ್ನ ಮಗ ಆಟ ಆಡ್ತಿದ್ದಾನೆ. ನನ್ನ ಅಳಿಯನಿಗೆ ಕಟ್ಟಿರೋ ಜೋಕಾಲಿ, ಸೀರೆ ಜೋಲಿಯಲ್ಲಿ ನಾನು ಆಟ ಆಡ್ತೀನಿ ಅಂತ ಹೇಳಿ ಗಂಟು ಹಾಕಿರೋದನ್ನು ಬಿಚ್ತಾ ಇದ್ದಾನೆ. ಹಗಲೆಲ್ಲ ಆಟ ಆಡ್ತಾನೆ ಅಂತೇಳಿ ಕಟ್ಟಿದ್ದೀವಿ, ಅದಕ್ಕೆ ಬಿಚ್ತಾ ಇದ್ದಾನೆ ನೋಡಿ. ನೋಡಿ, ಇದು ಹಾಲು. ಅಲ್ಲೆಲ್ಲ ದೇವ್ರ ಫೋಟೋಗಳು, ಟಿ ವಿ ಎಲ್ಲ ಇಲ್ಲೇ ಮಾಮೂಲಿ ಇದೆ. ನೋಡಿ, ಈ ಕಡೆ ಲೆಫ್ಟ್ ಸೈಡಿಗೆ ಬಂದರೆ ಇದು ಅಂಗಡಿಗೆ ಹೋಗೋದು, ಗೋಡನ್ ಥರ ಇದೆ ಅಲ್ಲಿ. ಅಲ್ಲಿ ಎಲ್ಲ ಪ್ರತಿಯೊಂದು ನೋಡಿ, ಅವಲಕ್ಕಿ ಆಗಿರ್ಬೋದು, ಸಕ್ಕರೆ, ಅಕ್ಕಿ ಚೀಲ, ಪ್ರತಿಯೊಂದು ಐಟಮ್ಸ್ ಇದೆ. ತುಂಬ ದೊಡ್ಡ ರೇಷನ್ ಅಂಗಡಿ ನಮ್ಮದು. ನಮ್ಮ ಅಪ್ಪಾಜಿ ಅಂಗಡಿಯಲ್ಲಿದ್ದಾರೆ, ನೋಡ್ಬೋದು ನೀವು. ಯುಗಾದಿ ಹಬ್ಬದ ದಿನ ಅಂಗಡಿ ತುಂಬ ರಶ್ ಇತ್ತು. ನಾನು ಹಂಗಾಗಿ ಅಪ್ಪಾಜಿನ ಮಾತಾಡ್ಸೋಕೆ ಹೋಗಲಿಲ್ಲ, ವ್ಯಾಪಾರ ಮಾಡ್ತಾಯಿದ್ರು. ನಾನು ಹಂಗೆ ವೀಡಿಯೋ ಮಾಡ್ಕೊಂಡು ಬಂದೆ. ನೋಡ್ಬೋದು ಯಾವ್ಯಾವ ಐಟಮ್ಸ್ ಎಲ್ಲ ಸಿಕ್ಕುತ್ತೆ ಅಂತ. ನೋಡ್ತಾ ಇರೋದ್ರಲ್ಲಿ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಪ್ರತಿಯೊಂದು ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ನಮ್ಮ ಅಂಗಡೀಲಿ ಒಂದೇ ಜಾಗದಲ್ಲಿ ಎಲ್ಲ ಐಟಮ್ಸು ಸಿಗುತ್ತೆ. ಎಲೆಕ್ಟ್ರಿಕ್ ವೈರಿಂಗ್ ಸಹ ನಮ್ಮ ಅಪ್ಪಾಜಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನೋಡಿ, ಹಿಂದೆ ದೊಡ್ಡ ದೊಡ್ಡ ರೇಷನ್ ಅಂಗಡಿಗಳು, ರೇಷನ್ ಐಟಮ್ಸ್ ಎಲ್ಲ ಹಿಂದೆ ಇಟ್ಕೊಂಡಿದ್ದೀವಿ, ಅಲ್ಲಿ ಅಂಗಡೀಲಿ ಜಾಗ ಆಗಲ್ಲ ಅಂತೇಳಿ. ಇಲ್ಲಿ ಅವಲಕ್ಕಿ, ರವೆ, ಇದು ರೇಷನ್ ಐಟಮ್ಸ್ ಏನು ಬರುತ್ತಲ್ಲ, ಸಕ್ಕರೆ, ರಾಗಿ ಹಿಟ್ಟು ಆಗಿರ್ಬೋದು, ಕಡಲೆ ಹಿಟ್ಟು, ಆ ಥರದ್ದು ಪ್ರತಿಯೊಂದು ಐಟಮ್ಸು ಹಿಂದೆಗಡೆ ಇಟ್ಟಿದ್ದೀವಿ. ದೊಡ್ಡ ದೊಡ್ಡ ಚೀಲ, ಆಮೇಲೆ ತರಕಾರಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ನೋಡ್ತಿದ್ದೀರಾ. ಮತ್ತು ಐಸ್ ಕ್ರೀಮ್ಸು ಅವೆಲ್ಲ ದೊಡ್ಡ ಫ್ರಿಜ್ಜು. ಈ ಕಡೆ ಡಬಲ್ ಡೋರಿಂದ ಇನ್ನೊಂದಿದೆ, ಗೋಡನಲ್ಲಿ ತೋರಿಸ್ತೀನಿ. ಮಂಡಕ್ಕಿ ಚೀಲ ಆಗಿರ್ಬೋದು, ದೊಡ್ಡ ದೊಡ್ಡ ಹಗ್ಗಗಳು ಅವೆಲ್ಲ ಇದ್ದಾವೆ ನೋಡಿ. ಇನ್ನೂ ಅಟ್ಟ ಇದೆ ಮೇಲ್ಗಡೆ, ಅಟ್ಟದ ಮೇಲೆ ಹೋಗಿ ತೋರಿಸ್ತಾ ಇದ್ದೀನಿ ನೋಡಿ.
ತುಂಬ ದೊಡ್ಡದಿದೆ ನಮ್ಮದು ಅಟ್ಟ. ನೀವು ನೋಡಿದರೆ ನೀವೇ ಹೇಳ್ತೀರಾ ಅಷ್ಟು ಸ್ಪೇಷಿಯಸ್ ಆಗಿದೆ. ಜಾಸ್ತಿ ಯೂಸ್ ಮಾಡಲಿದ್ದಂಥ ಸಾಮಾನುಗಳೆಲ್ಲ ಜಾಗ ಆಗಲಿದ್ದಂಥವು ಮೇಲ್ಗಡೆ ಇಟ್ಟಿದ್ದೀವಿ ನೋಡಿ. ಇಲ್ಲಿ ದೊಡ್ಡ ದೊಡ್ಡ ಹಗ್ಗಗಳು, ಶಾರ್ವೆ ಹಗ್ಗ ಅಂತಾರಲ್ಲ ಆ ಥರ ಹಗ್ಗಗಳು ನೋಡಿ. ಎಲ್ಲ ಸಾಮಾನುಗಳೆಲ್ಲ ಯೂಸ್ ಮಾಡದೇ ಇರೋ ಅಂಥ ಸಾಮಾನುಗಳೆಲ್ಲ ಮೇಲಿಟ್ಟಿದ್ದೀವಿ. ನನ್ನ ಅಳಿಯನ ಕಾರು ಅಲ್ಲೇ ಇದೆ ನೋಡಿ. ನಾನು ಮೇಲೆ ಹೋಗಲಿಲ್ಲ, ಇನ್ನು ಮೇಲೆ ಹೋದರೆ ಈ ಕಡೆ ಎಲ್ಲ ಸಾಮಾನು ತುಂಬ ಇದ್ವು, ಅಂಗಡಿಗೆ ಯೂಸ್ ಮಾಡೋಂಥ ಸಾಮಾನುಗಳು, ಮಂಡಕ್ಕಿ ಚೀಲ ಅವೆಲ್ಲ ಜಾಸ್ತಿ ಜಾಗ ಬೇಕಲ್ವ, ಹಂಗಾಗಿ ಕೆಳಗಡೆ ಇಕ್ಕಟ್ಟಾಗುತ್ತೆ ಅಂತೇಳಿ ಮೇಲ್ಗಡೆನೇ ಇಟ್ಟಿದ್ದಾರೆ, ಬೇಕಾದಾಗ ತೊಗೊತಾರೆ ನೋಡಿ. ಇಲ್ಲಿ ಎಲ್ಲ ಇಟ್ಟಿದ್ದಾರೆ ಗೋಡನಲ್ಲಿ. ಕೆಳಗಡೆ ಬಂದೆ ನಾನು ನೋಡಿ. ಫ್ರಿಜ್ಜಲ್ಲಿ ಹಾಲು, ಮೊಸರು, ಮಜ್ಜಿಗೆ, ಜ್ಯೂಸ್ ಐಟಮ್ಸು, ಐಸ್ ಕ್ರೀಮ್ಸು ಪ್ರತಿಯೊಂದು ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ ನೋಡಿ. ಎಲ್ಲ ತೆಗೆದು ತೋರಿಸ್ತಾ ಇದ್ದೀನಿ. ಅದು ಯಾಕೋ ಲೈಟ್ ಆಫ್ ಆಗಿತ್ತು ಫ್ರಿಜ್ಜಲ್ಲಿ ನೋಡಿ. ಇವಾಗ ಇಲ್ಲಿಂದ ಬಂದರೆ ಇದು ಇಷ್ಟು ನಮ್ಮದು ಅಂಗಡಿ ಟೂರು. ಇಲ್ಲಿಂದ ಬಂದರೆ ಒಳಗೆ ಇದು ಮನೆ ಹಾಲು ನೋಡ್ತಾ ಇರ್ಬೋದು. ನನ್ನ ಮಗ ಕೊನೆಗೂ ಇದನ್ನು ಜೋಕಾಲಿ ಬಿಚ್ಕೊಂಡು ಕಷ್ಟಪಟ್ಟು ಆಟ ಆಡ್ತಿದ್ದಾನೆ ನೋಡಿ. ರಜಾ ಕೊಟ್ಬಿಟ್ರೆ ಮಕ್ಕಳಿಗೆ ಯಾಕಾದರೂ ಕೊಡ್ತಾರೆ ಅನಿಸ್ಬಿಡುತ್ತೆ, ಅಷ್ಟು ತರಲೆ ಮಾಡ್ತಾರೆ. ನನ್ನ ಅಳಿಯ ಮಲ್ಕೊಂಡಿದ್ದ, ಹಂಗಾಗಿ ಇವನು ನನ್ನ ಒಬ್ಬ ನನ್ನ ಮಗ ಒಬ್ಬನೇ ಆಟ ಆಡ್ತಿದ್ದಾನೆ ಇಲ್ಲಿ ಜೋಕಾಲಿಲಿ. ಈ ಥರ ಇರುತ್ತೆ ನೋಡಿ ರಜದಲ್ಲಿ ಮನೇಲಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಆಯಿತಾ. ಇದು ಹಾಲಿದು ನೋಡಿ. ಫೋಟೋದಲ್ಲಿ ಕಾಣಿಸ್ತಾ ಇರೋದು ನನ್ನ ಅಣ್ಣ, ನನ್ನ ಅತ್ತಿಗೆ ನೋಡಿ. ಮೇಲಿರೋದು ನಮ್ಮ ಅಣ್ಣನೇ. ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರೋದು ನಮ್ಮ ಅಪ್ಪಾಜಿ ನಮ್ಮಮ್ಮ ಮದುವೆಯಲ್ಲಿ ತೆಗ್ದಿರೋ ಫೋಟೋ ಇದು. ಇದು ನಮ್ಮ ಅಪ್ಪಾಜಿ ನಮ್ಮಮ್ಮ. ಈ ಕಡೆ ಕಾಣಿಸ್ತಾ ಇರೋದು ನಾನು, ಆ ಕಡೆ ಇರೋದು ನಮ್ಮ ಅಣ್ಣ. ಮೇಲೆ ಸೆಂಟ್ರಲ್ಲಿ ಇರೋದು ಅವರು ನಮ್ಮ ದೊಡ್ಡಮ್ಮನ ಮಕ್ಕಳು, ಅವರು ನಮ್ಮ ಅಣ್ಣರು ನೋಡಿ. ಇಲ್ಲಿ ಶೋಕೇಸಲ್ಲಿ ನನ್ನ ಮಗ ಇರೋದು, ಈ ಕಡೆ ಕೆಳಗಡೆ ಇರೋದು, ಮೇಲಿರೋದು ನಾನು, ನಮ್ಮ ಮನೆಯವರು. ನಮ್ಮ ಮದುವೆ ಫೋಟೋ ಅದು ಇದೆ. ಇದು ನೋಡಿ, ನೋಡ್ತಾ ಇರ್ಬೋದು ನಮ್ಮದು ಫ್ಯಾಮಿಲಿ ಫೋಟೋಸ್. ನಾವು ಅಪ್ಪು ಫ್ಯಾನ್ ಆಗಿರೋದ್ರಿಂದ ಇಲ್ಲಿ ಅಪ್ಪು ಸರ್ ಫೋಟೋ ಇದೆ, ಹಾಗಾಗಿ ಅವ್ರನ್ನೂ ಹಾಕ್ಕೊಂಡಿದ್ದೀವಿ. ನಮ್ಮ ಅಮ್ಮನಿಗೂ ತುಂಬ ಇಷ್ಟ, ಹಂಗಾಗಿ ಅವರು ಪೂಜೆ ಮಾಡ್ತಾರೆ. ನೋಡ್ತಾ ಇರ್ಬೋದು. ಹೀಗೆ ಎಲ್ಲ ಫೋಟೋಸು ಹಾಕ್ಕೊಂಡಿದ್ದೀವಿ ನಾವು. ಹೀಗೆ ಒಳಗೆ ಬಂದರೆ ಹಾಲಿಂದ ನೆಕ್ಸ್ಟ್ ಬಂದರೆ ಇಲ್ಲಿ ದೇವ್ರ ಮನೆ ಮತ್ತು ಫ್ರಿಜ್ಜು, ಬೀರು ಎಲ್ಲ ಇಟ್ಕೊಂಡಿದ್ದೀವಿ. ಡೈನಿಂಗ್ ಹಾಲ್ ಅಂತ ಹೇಳ್ಬೋದು, ಬಟ್ ಡೈನಿಂಗ್ ಎಲ್ಲ ಟೇಬಲೆಲ್ಲ ಹಾಕ್ಕೊಂಡಿಲ್ಲ ನಾವು ಅಲ್ಲೇ ಅಷ್ಟೇ. ಜಾಗ ಫುಲ್ ಅಲ್ಲಿಗೆ ಸಾಕಾಗಿದೆ. ದೇವ್ರ ಮನೆ, ದೇವ್ರ ಮನೆ ಆಪೋಸಿಟ್ ಒಂದು ಬೀರಿದೆ, ಮತ್ತು ಈ ಕಡೆ ಫ್ರಿಜ್ ಇದೆ ಮನೆ ಒಳಗಡೆ ನೋಡಿ. ಹೀಗಿದೆ ನಮ್ಮ ದೇವ್ರ ಮನೆ. ನಾವು ಮಂಜುನಾಥ ಸ್ವಾಮಿ ಭಕ್ತರಾಗಿರೋದ್ರಿಂದ ಮಂಜುನಾಥ ಸ್ವಾಮಿ ಫೋಟೋಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು ದೇವ್ರ ಮನೆಯಲ್ಲಿ. ಈಗ ಬಂದರೆ ಆ ಕಡೆ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ, ಬೆಡ್ರೂಮು. ನಾನು ಅದು ತೋರಿಸ್ಲಿಲ್ಲ, ಸಾರಿ ಮರೆತ್ಬಿಟ್ಟೆ, ಆಮೇಲೆ ತೋರಿಸ್ತೀನಿ ಆಯಿತಾ. ಹಿಂಗೆ ಬಂದರೆ ಅಡುಗೆ ಮನೆ ಇದು. ಅಡುಗೆ ಮನೆಯಲ್ಲಿ ಆವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಮ್ಮಮ್ಮ ನಮ್ಮ ಅತ್ತಿಗೆ ಹೋಳಿಗೆ ಮಾಡ್ತಾಯಿದ್ರು, ಅಡುಗೆ ಮಾಡ್ತಾಯಿದ್ರು. ನಾನು ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನಮ್ಮಮ್ಮ ಆ ಕಡೆ ಇರೋದು, ಈ ಕಡೆ ನಮ್ಮ ಅತ್ತಿಗೆ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ ಯೂಟ್ಯೂಬ್ಗೆಲ್ಲ. ಅವರೇ ವೀಡಿಯೋ ಮಾಡಿ ಕಳಿಸ್ತಾರೆ. ಸಾಂಬಾರು ಪುಡಿ ಅದೆಲ್ಲ ಮಾಡಿರೋದು ನೋಡಿ ಇವರೇ ಇಬ್ಬರು ನನಗೆ ವೀಡಿಯೋ ಮಾಡಿ ಯೂಟ್ಯೂಬಿಗೆ ಹಾಕು ಅಂತೇಳಿ ಕಳಿಸ್ಕೊಡ್ ಕಳಿಸ್ಕೊಟ್ಟಿದ್ರು ವೀಡಿಯೋ ಮಾಡಿ. ತುಂಬ ಸಪೋರ್ಟಿವ್ ಇದ್ದಾರೆ ಇಬ್ಬರೂ.
ನಮ್ಮಮ್ಮನೂ ಅಷ್ಟೇ, ನಮ್ಮ ಅತ್ತಿಗೆನೂ ಇದ್ದಾರೆ. ತುಂಬ ಲಕ್ಕಿ ಅಂತ ಹೇಳ್ಬೋದು ನಾನು ಅವ್ರು ಪಡೆದಿರೋದು. ನಮ್ಮ ಅತ್ತಿಗೆ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು. ನನಗಿನ್ನೂ ಚಿಕ್ಕವಳು ನಮ್ಮ ಅತ್ತಿಗೆ, ನಾನು ಆದರೂ ಇಲ್ಲಿ ನಿಮಗೆ ಗೊತ್ತಾಗಲ್ಲ ಅಂತೇಳಿ ಅತ್ತಿಗೆ ಅಂತಿದ್ದೀನಿ ಅಷ್ಟೇ. ನೋಡಿ, ನಮ್ಮಮ್ಮ ಹೋಳಿಗೆ ಮಾಡೋಕ್ಕೆ ಅಂತೇಳಿ ಹೂರಣ ಎಲ್ಲ ಇದು ಮಾಡಿ ಬೇಳೆ ಕುದಿಸ್ತಾ ಇದ್ದಾರೆ. ಹಬ್ಬ ಅಂದ್ರೇ ಹಂಗೆ ಅಲ್ವಾ, ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ. ನೋಡಿ, ನಿಮಗೆ ನೋಡ್ತಾ ಇರ್ಬೋದು, ಇದು ಅಡುಗೆ ಮನೆ. ಅಡುಗೆ ಮನೇಲಿ ಈ ಥರ ಜೋಡಿಸ್ಕೊಂಡಿದ್ದಾರೆ. ಅಡುಗೆ ಮಾಡುವಾಗ ಸ್ವಲ್ಪ ಅಡುಗೆ ಮನೆ ಅಡುಗೆ ಹರಡಿರುತ್ತೆ, ಏನು ಅನ್ಕೋಬೇಡಿ ಆಯಿತಾ. ನಾನು ನ್ಯಾಚುರಲಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕೆ ಅಂತ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡ್ತಾರಲ್ಲ, ಆ ಥರ ಏನು ಮಾಡ್ತಾಯಿಲ್ಲ. ನಮ್ಮ ಮನೆ ಯಾವಾಗಲೂ ಇದೇ ಥರ ಇರುತ್ತೆ, ಹೀಗೇ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇಲ್ಲೊಂದು ಚಿಕ್ಕದು ರೂಮ್ ಇದೆ. ಇಲ್ಲಿ ಏನು ಯಾರೂ ಮಲಗೋದಿಲ್ಲ, ಇದು ಎಲ್ಲ ಸ್ಟೋರ್ ರೂಮ್ ಥರನೇ ಇದೆ. ಹಂಗಾಗಿ ಮಿಷಿನ್ಗೆ ಹಾಕಿದ ಬಟ್ಟೆ ಅವೆಲ್ಲ ಅಲ್ಲೇ ಹಾಕ್ಬಿಟ್ಟು ಬೇಕಾದಾಗ ಫ್ರೀ ಇದ್ದಾಗ ಮಡ್ಚ್ಕೊತೀವಿ. ಮಡ್ಚಿಟ್ಟಿರೋದು ಇಟ್ಟಿರಲಿಲ್ಲ ಬೇರಿಗೆ, ಹಂಗಾಗಿ ಆಗಿದೆ. ನೋಡಿ, ಇದು ಇನ್ನೊಂದು ರೂಮ್, ಎಕ್ಸ್ಟ್ರಾ ರೂಮು. ನಮ್ಮ ಅಣ್ಣ ಅಲ್ಲೇ ಮಲಗಿದ್ದಾನೆ. ಬೆಡ್ರೂಮ್ ಅದು ತೋರಿಸಿದ ಫಸ್ಟಿಗೆ. ಹಿಂದೆ ಲಾಸ್ಟಿಗೆ ಹಿಂದೆ ಬಂದರೆ ಇಲ್ಲಿ ಟಾಯ್ಲೆಟ್ ರೂಮ್ ಇದೆ ನೋಡಿ, ಲೈಟ್ ಹಾಕಿ ತೋರಿಸ್ತೀನಿ. ಅದು ಟಾಯ್ಲೆಟ್ ರೂಮು. ಮತ್ತು ಈ ಕಡೆ ಬಂದರೆ ಇದು ಬಚ್ಚಲು ಮನೆ, ವಾಶ್ರೂಮ್ ಅಂತ ಏನು ಹೇಳ್ತೀವಲ್ಲ ಅದು. ಅಲ್ಲೇ ಇದು ವಾಷಿಂಗ್ ಮಿಷಿನ್ ಇದೆ ಹಿಂದೆ ಅಷ್ಟೇ. ಇನ್ನೇನು ಇಲ್ಲಿ ತೋರಿಸೋಂಥದ್ದು ಏನಿಲ್ಲ ಸ್ಪೆಷಲ್ಲು, ಹಂಗಾಗಿ ಅಷ್ಟೇ. ಇಲ್ಲಿ ಸ್ಟೋರ್ ರೂಮು, ಕಾಯಿ ಸಿಪ್ಪೆ ಅವೆಲ್ಲ ನೀರು ಅಲ್ಲಿಗೆ ಬೇಕಲ್ಲ, ನೀರು ಕಾಯಿಸ್ಕೊಳಕ್ಕೆ, ಹಂಗಾಗಿ ಹಿಂದೆ ಕಡೆ ಇಟ್ಟರೆ ನೆನಿತವೆ ಅಂತೇಳಿ ಇಲ್ಲಿ ಇಟ್ಟಿದ್ದಾರೆ. ಹಳ್ಳಿ ಅಂದರೆ ಹಾಗೆ ಅಲ್ವಾ, ಅವೆಲ್ಲ ಇದ್ರೇ ಹಳ್ಳಿ ಮನೆ ಅಂತ ಅನ್ಸೋದು ಅಷ್ಟೇ. ಮತ್ತು ಈ ಕಡೆ ಬಂದರೆ ಹಿಂದೆಗಡೆ ಎಲ್ಲ ಇದು ಹೊರಗೆ ಫುಲ್ಲು ಅಲ್ಲೆಲ್ಲ ನೀರು ತುಂಬಿಸಿಟ್ಟಿದ್ದಾರೆ. ನೀರು ಎರಡು ದಿನ ಮೂರು ದಿನ ಆದರೂ ಒಂದೊಂದು ಸಲ ಬಿಡಲ್ಲ ಅಂತೇಳಿ ನೀರೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಗೀಸರ್ ಇದೆ ನೋಡಿ ಹಿಂದೆಗಡೆ. ಇದರಲ್ಲಿ ನೀರಿಗೆ ಉರಿ ಹಾಕೋಕ್ಕೆ ಅಂತ ನನ್ನ ಮಗ ಓಡಾಡ್ತಿದ್ದಾನೆ. ಅಂಗಡಿ ಮನೆ ಆಗಿರೋದ್ರಿಂದ ರೊಟ್ಟು ಬಾಕ್ಸು ಅವೆಲ್ಲ ತುಂಬ ಇರ್ತವೆ ನಮ್ಮ ಮನೇಲಿ, ಹಂಗಾಗೆಲ್ಲ ಅಲ್ಲೇದಲ್ಲೇ ಇದ್ದಾವೆ ಅನ್ಕೋಬೇಡಿ ಆಯಿತಾ, ಎಲ್ಲ ಇಗ್ನೋರ್ ಮಾಡಿ. ಹಳ್ಳಿ ಮನೆ ಅಂದ್ರೇ ಹಾಗೆ, ಅವೆಲ್ಲ ಇದ್ರೇ ಅದು ಹಳ್ಳಿ ಮನೆ ಅಂತ ಅನ್ಸೋದು ಅಲ್ವಾ. ನೋಡಿ, ಹಿತ್ಲು ಕಡೆ ಎಲ್ಲ ಈ ರೀತಿ ಇದೆ, ಅಲ್ಲಿವರೆಗೂ ಇದೆ ನಮ್ಮದು ಜಾಗ. ಹಿಂದೆ ಏನು ಲಾಸ್ಟ್ ದಾಸವಾಳ ಗಿಡ ಕಾಣಿಸ್ತಾ ಇದೆಯಲ್ಲ, ಅದಕ್ಕಿಂತ ಹಿಂದೆ ನೆರಕೆ ಕಟ್ಟಿದೆ ನೋಡಿ ಗೇಟು, ಅಲ್ಲಿವರೆಗೂ ಇದೆ ನಮ್ಮದು ಜಾಗ. ನೋಡಿ, ಫುಲ್ ಗ್ರೀನರಿ ಹಿಂದೆಗಡೆ ಬಂದರೆ ತುಂಬ ಖುಷಿಯಾಗುತ್ತೆ ಹಿತ್ಲು ಕಡೆ ಬಂದರೆ. ವೀಳ್ಯದೆಲೆನೂ ಸಹ ಹಾಕಿದ್ದಾರೆ. ಒಂದು ಏಳರಿಂದ ಎಂಟು ಅಡಿಕೆ ಗಿಡ ಇದ್ದಾವೆ, ಗುಲಾಬಿ ಗಿಡ ಅವೆಲ್ಲ ಇದ್ದಾವೆ. ತರಕಾರಿ ಎಲ್ಲ ಹಾಕಂತಾರೆ ಮಳೆಗಾಲದಲ್ಲಿ. ನೋಡಿ, ಹೀಗೆ ತಿರುಗಿಸಿದ್ರೆ ಈ ಥರ ಇರುತ್ತೆ ಹಿತ್ಲು ಕಡೆ ನಮ್ಮ ಮನೇಲಿ ವ್ಯೂ. ಇದು ತೊಟ್ಟಿ, ಇದು ಮೂರು ಕಲ್ಲೇನಿಟ್ಟಿದ್ದಾರೆ ಅದು ನೀರಿನ ತೊಟ್ಟಿ. ಅದರಿಂದ ಮೇಲೆ ಸಿಂಟೆಕ್ಸಿಗೆ ನೀರು ಏರ್ಸ್ಕೊಂತಾರೆ. ಆ ಕಡೆ ಪಕ್ಕದಲ್ಲಿ ಏನು ಪಿಲ್ಲರ್ ಕಾಣಿಸ್ತಾ ಇದ್ವಲ್ಲ, ಅದೇ ಸಿಂಟೆಕ್ಸ್ ಅಲ್ಲೇ ಮೇಲ್ಗಡೆ ಇರೋದು. ಸಾರಿ, ನಾನು ಅದೆಲ್ಲ ವೀಡಿಯೋ ಮಾಡಿಲ್ಲ. ನೋಡಿ, ಹಿಂಗೆ ಹಿಂಗಿಂದ ಬಂದರೆ ಸೀದಾ ಇಲ್ಲಿಂದ ಅಲ್ಲಿವರೆಗೆ ನಮ್ಮನೆ ಈ ರೀತಿ ಇರುತ್ತೆ. ಅಲ್ಲೇ ಹೊರಗಡೆ ಕಾಂಪೌಂಡಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ. ರೋಡ್ ಸೈಡಿಗೆ ಇರೋದು ನಮ್ಮನೆ.
ನೋಡಿ, ಈ ರೀತಿ ಇರುತ್ತೆ ಫುಲ್. ತುಂಬ ದೊಡ್ಡ ಮನೆ, ಉದ್ದ ಜಾಸ್ತಿ ಇದೆ ಮನೆ, ಕ್ಲೀನ್ ಮಾಡೋಕ್ಕೆ ಸಾಕಾಗುತ್ತೆ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ ನೋಡಿ ನಮ್ಮ ಮನೆ. ಹಿಂದ್ಲಿಂದ ನೋಡಿದರೆ ಈ ಥರ ಕಾಣಿಸುತ್ತೆ. ನಿಮಗೇನು ಅನ್ನಿಸ್ತು ನನ್ನ ತವ್ರ ಮನೆ ಹೋಮ್ ಟೂರು? ಇಷ್ಟ ಆಯಿತಾ? ಫುಲ್ ನೋಡಿ ವಿಡಿಯೋ. ಯಾರು ಫಸ್ಟ್ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಆಯಿತಾ? ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.